ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಈ ವಿಡಿಯೋದಲ್ಲಿ ಜನ ಹೆಂಗೆಲ್ಲ ಮೋಸ ಮಾಡ್ತಾರೆ ಮತ್ತು ನಾವೆಷ್ಟು ಕೇರ್ಫುಲ್ಲಾಗಿರಬೇಕು, ಜನ ಬೇಗ ಯಾಮಾರಿಸ್ಬಿಡ್ತಾರೆ ಬಿಟ್ಟರೆ. ಸೊ ನಿಮ್ಮ ಹಣನ ಹೇಗೆ ಕಾಪಾಡ್ಕೋಬೇಕು ಮತ್ತು ಯಾಮಾರಬಾರ್ದು, ಯಾರೇ ಕಾಲ್ ಮಾಡಿದ್ರು ಮೆಸೇಜ್ ಮಾಡಿದ್ರು ಯಾವುದಕ್ಕೂ ಪ್ಯಾನಿಕ್ ಆಗ್ದೇ ಹೇಗೆ ನೀವು ನಿಮ್ಮನ್ನು ನೀವು ಕಾಪಾಡ್ಕೋಬೇಕು. ಮತ್ತು ಇನ್ನೊಂದು ಇನ್ಸಿಡೆಂಟ್ ಹೇಳ್ತೀನಿ, ಒಬ್ರ ಕೈ ಆಗಿದ್ದು ಇನ್ಸಿಡೆಂಟ್ನ. ಅವರು ಕೂಡ ಓದಿದರು, ಬಟ್ ಅವರು ಯಾಮಾರಿ ಅಮೌಂಟ್ನ ಕಳ್ಕೊಂಡ್ರು. ಆ ಇನ್ಸಿಡೆಂಟ್ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಇದು ಯೂಸ್ಫುಲ್ ಆಗಿದೆ ಫ್ರೆಂಡ್ಸ್, ನಿಮಗೆ ಯೂಸ್ಫುಲ್ ಆಗುತ್ತೆ, ಅದಕ್ಕೆ ಅಂತಲೇ ಈ ವಿಡಿಯೋ ಮಾಡ್ತಿದ್ದೀನಿ. ಅದು ಅಟ್ಲೀಸ್ಟು ನಿಮ್ಮ ಮುಂದೆ ಏನಾದ್ರು ಈ ಥರ ಇನ್ಸಿಡೆಂಟ್ ಮುಂದೆ ಬರಬಾರ್ದು, ನಿಮಗೆ ಏನಾದ್ರು ಆ ಥರ ಚಾನ್ಸಸ್ ಇದ್ದರೆ, ಬರೋ ಚಾನ್ಸಸ್ ಇದ್ದರೆ ಆ ಟೈಮಲ್ಲಿ ನೀವು ಹೇಗೆ ಅಲರ್ಟ್ ಆಗಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ದಿನ ಆದಮೇಲೆ ಈ ವಿಡಿಯೋ ಅಂದರೆ ಲಾಂಗ್ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್ ಯೂಟ್ಯೂಬಲ್ಲಿ. ಸ್ವಲ್ಪ ದಿನ ಬ್ರೇಕ್ ತೊಗೊಂಡಿದ್ದೆ ನಾನು. ಮುಂಚೆ ನನ್ನ ವೀಡಿಯೋಸ್ ಯಾರೆಲ್ಲ ನೋಡಿದ್ರಿ ಅವ್ರಿಗೆ ಗೊತ್ತಿರುತ್ತೆ ಏನಕ್ಕೆ ಬ್ರೇಕ್ ತೊಗೊಂಡಿದ್ದೆ ಅಂತ. ಮತ್ತು ಈಗ ಸ್ಟಾರ್ಟ್ ಮತ್ತು ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ, ಮತ್ತು ಇದನ್ನೇ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಇರಲಿ ಇದು ಇರಲಿ ಅಂದ್ಕೊಂಡಿದ್ದೀನಿ. ಅದು ಸ್ವಲ್ಪ ಓದೋ ಟೈಮಲ್ಲಿ ಓದ್ಕೊಳ್ಳೋದು, ಇನ್ನೊಂದು ಸ್ವಲ್ಪ ವೀಡಿಯೋಸ್ನು ಹಾಕ್ತಾ ಇರೋಣ. ಅಂದರೆ ಸೊ ಇದನ್ನೂ ಬಿಡೋದು ಬೇಡ, ಆಮೇಲೆ ಅದನ್ನೂ ಬಿಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಅದು ನನಗೆ ಯೂಸ್ಫುಲ್ ಆಗುತ್ತೆ ಮತ್ತು ಹೆಲ್ಪ್ ಆಗುತ್ತೆ. ಮತ್ತು ಇದು ಯೂಸ್ಫುಲ್ಲು ವೀಡಿಯೋನೇ, ಫುಲ್ಲು ನೋಡಿ, ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಿ ಫ್ರೆಂಡ್ಸ್, ಅದು ನಮ್ಗೆ ಯೂಸ್ ಆಗುತ್ತೆ ಅಂತ ಅಷ್ಟೇ. ಮತ್ತು ಯಾರೆಲ್ಲ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟು ನಾನು ಹಾಕೋ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಬಂದಾಗ ನೋಡ್ಬೋದು. ಈ ಥರ ಯೂಸ್ಫುಲ್ ವೀಡಿಯೋಗಳನ್ನೇ ಹಾಕ್ತಿರ್ತೀನಿ ಅಂತ ಹೇಳ್ತಾ, ಮತ್ತು ಆ ಸ್ಟೋರಿ ಏನು ಅಂದರೆ, ಒಬ್ಬರು ಆಂಟಿ ಬಂದರು. ಆಂಟಿ ಸ್ವಲ್ಪ ಆತರ ಪಡೋದು ಜಾಸ್ತಿ, ಅವರು ಸ್ವಲ್ಪ ವಟಪಟ ಅನ್ನೋದು ಜಾಸ್ತಿ. ಅವರು ಬಂದರು, ಬಂದುಬಿಟ್ಟು ಹಿಂಗೆ ಬ್ಯಾಂಕಿಂದ ಮೆಸೇಜ್ ಬಂದಿದೆ ನನಗೆ, ಈ ಥರ ಮೆಸೇಜ್ ಬಂದುಬಿಟ್ಟಿದೆ, ಅಯ್ಯೋ ಬ್ಯಾಂಕ್ ಹತ್ರ ಹೋಗಬೇಕು, ನಿನ್ನೆ ತಾನೇ ಹೋಗಿ ಬಂದಿದ್ದೆ, ಏನು ಮಾಡೋದು ಏನು ಮಾಡೋದು ಅಂತಿದ್ರು. ಅದಕ್ಕೆ ಇದ್ದವರು ಎಲ್ರಿಗೂ ತೋರಿಸ್ತಿದ್ರು ಆ ಮೆಸೇಜನ್ನ, ನೋಡಿ ನಂಗೆ ಹಿಂಗೆ ಬಂದಿದೆ ಬಂದಿದೆ, ಹಿಂಗೆಲ್ಲ ಡೀಟೇಲ್ಸ್ ಕೊಡಬೇಕಾ, ಹಿಂಗೆ ಹೋಗಬೇಕಾ, ಮತ್ತೆ ಬ್ಯಾಂಕ್ ಹತ್ರ ಹೋಗಬೇಕಾ, ಏನು ಮಾಡೋದು, ಮತ್ತು ನನ್ನ ಅಕೌಂಟು ಬ್ಲಾಕ್ ಅಂದರೆ ಬ್ಯಾಂಕ್ ಅಕೌಂಟು ಬ್ಲಾಕ್ ಆಗಿಬಿಡುತ್ತಾ, ಹಾಗೆ ಹಿಂಗೆ ಎಲ್ಲ ಕೇಳ್ತಿದ್ರು. ಯಾರೋ ಒಬ್ಬರು ಹೇಳಿದ್ರು, ಅದು ಫೋನ್ ನಂಬರ್ ಇತ್ತು ಆ ಮೆಸೇಜಲ್ಲಿ, ಈ ಫೋನ್ ನಂಬರ್ಗೆ ಏನು ಅಂತ ಕೇಳಿ ಫೋನ್ ಮಾಡಿಬಿಟ್ಟು ಅಂತ ಹೇಳಿಬಿಟ್ರು. ಇವರು ಸರಿ ಆಯಿತು, ಅಲ್ಲಿ ಹೋಗಿ ಬರೋ ಬದಲು, ಇವರಿರೋದು ಬನ್ನೇರುಘಟ್ಟ ರೋಡು, ಬ್ಯಾಂಗ್ಳೂರಲ್ಲಿ ಬನ್ನೇರುಘಟ್ಟ ರೋಡು, ಆ ಬ್ಯಾಂಕ್ ಇರೋದು ಮೈಸೂರು ರೋಡ್ ಹತ್ರ ಅಂತೆ. ಅಂದರೆ ಸ್ವಲ್ಪ ದೂರನೇ, ಒಂದಿನ ಬೇಕು ಹೋಗಿ ಬರೋಕ್ಕೆಲ್ಲ, ಸ್ವಲ್ಪ ಕಷ್ಟನೇ ಹೋಗಿ ಬರೋದೆಲ್ಲ. ಅವ್ರು ಅದಕ್ಕೆ ಫೋನ್ ಮಾಡಿ ಎಲ್ಲ ಕೇಳ್ಕೊಬಿಡೋಣ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಫೋನ್ ಮಾಡಿದ್ರೆ ಅವರು ಬ್ಯಾಂಕ್ ಡೀಟೇಲ್ಸ್ ಕೇಳಿದ್ರು. ಅವರು ನಾವುಗಳಿದ್ದಾಗಲೇ ಎಲ್ಲ ಇದ್ದಾಗಲೇ ಅಟ್ಲೀಸ್ಟು ಡೀಟೇಲ್ಸ್ ಎಲ್ಲ ಹೇಳಿದರೆ ನಾವು ಕೂಡ ಏನಾದರೂ ಒಂದು ಹೆಲ್ಪ್ ಮಾಡ್ಬೋದಿತ್ತು. ಬಟ್ ಅವ್ರು ಹಂಗೆ ಮಾಡಲಿಲ್ಲ. ಮನೆಗೆ ಹೋಗಿದ್ದಾರೆ. ಮನೆಗೆ ಹೋದಾಗ ಅವರು ಅಡ್ರೆಸ್ ಪ್ರೂಫ್, ಅಡ್ರೆಸ್ನ ಕೇಳಿಲ್ಲ. ಅವರು ಏನೇನು ಕೇಳಿದ್ದಾರೆ, ಇದು ಕಾರ್ಡ್ದು ಡೀಟೇಲ್ಸು, ಕಾರ್ಡ್ದು ಸ್ಟಾರ್ಟಿಂಗಲ್ಲಿ ಇರುತ್ತಲ್ಲ, ಅದು ಎಕ್ಸ್ಪೈರಿ ಆಗೋದು ಯಾವಾಗ, ಮತ್ತು ಅದ್ರ ಡೇಟ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕೇಳಿದ್ದಾರೆ. ಇವರೆಲ್ಲ ಹೇಳ್ಬಿಟ್ಟಿದ್ದಾರೆ, ಅಕೌಂಟ್ ನಂಬರು ಎಲ್ಲ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಒಂದು ಅಕೌಂಟಲ್ಲಿ ಒಂದು ಅಕೌಂಟ್ ಹೇಳ್ದೇ ಇನ್ನೊಂದು ಅಕೌಂಟು ಇತ್ತಂತೆ. ಇನ್ನೊಂದು ಅಕೌಂಟಲ್ಲೂ ಎಲ್ಲ ಡೀಟೇಲ್ಸು ಹೇಳ್ಬಿಟ್ಟಿದ್ದಾರೆ. ಅವನೆಂಥ ಫ್ರಾಡ್ ಜನ ಅಂದರೆ, ಅವನು ಫೋನ್ ಕಟ್ ಮಾಡೋಕ್ಕೆ ಬಿಟ್ಟಿಲ್ಲ. ಕಟ್ ಮಾಡಿಬಿಟ್ರೆ ಮೈಂಡ್ ಡೈವರ್ಟ್ ಆಗಿ ಅವರು ಎಲ್ಲ ಹೇಳಲ್ಲ ಡೀಟೇಲ್ಸ್ ಎಲ್ಲ ಅಂದ್ಬಿಟ್ಟು ಅವರು ಫೋನ್ನ ಕಟ್ ಮಾಡೋಕ್ಕೆ ಬಿಟ್ಟಿಲ್ಲ. ನೋಡಿ ಎಂಥ ಜನ ಪಾಪ. ಈ ಬಡವರೆಲ್ಲ ಅಮೌಂಟೆಲ್ಲ ಹೆಂಗೆ ಇಟ್ಕೊಂಡಿರ್ತಾರಲ್ವ, ಅಂದರೆ ಮನೆ ರೆಂಟ್ ಕಟ್ಟೋಕ್ಕೆ, ಮಕ್ಳ ಫೀಸ್ ಕಟ್ಟೋಕ್ಕೆ ಏನೋ ಸೇವ್ ಮಾಡಿ ಇಟ್ಕೊಂಡು, ಅದರಲ್ಲೂ ಹೆಂಗಸ್ರು ಅಂದರೆ ಸ್ವಲ್ಪ ಇರೋದನ್ನ ಸ್ವಲ್ಪ ಖರ್ಚು ಮಾಡೋದನ್ನ ಕಡಿಮೆ ಮಾಡಿ ಇನ್ನೊಂದು ಸ್ವಲ್ಪ ಕೂಡಿಟ್ಕೊಂಡಿರ್ತಾರೆ ಅಕೌಂಟಲ್ಲಿ ಇರಲಿ ಅಂತ. ಬಟ್ ಆದರೆ ಇವರು ಎಲ್ಲ ದುಡ್ಡು ಹೋಗಿದೆ. ಇವರೆಲ್ಲ ಡೀಟೇಲ್ಸು ಹೇಳಿದ್ರಿಂದ ಎಲ್ಲ ಅಮೌಂಟು ಹೋಗಿದೆ. ಅಮೌಂಟ್ ಹೋಗಾದ್ಮೇಲೆ ಅವನೆಲ್ಲ ಆಮೇಲೆ ಮತ್ತೆ ಕಾಲ್ ಮಾಡ್ತಿದ್ದಾರಂತೆ, ಅವ್ನು ಪಿಕ್ ಮಾಡ್ತಿಲ್ವಂತೆ. ಅಂದರೆ ಅಮೌಂಟೆಲ್ಲ ಬಂದಾಗ್ಬಿಡ್ತಲ್ಲ, ಅವ್ನ ಕೆಲಸ ಫುಲ್ ಆಗಿದೆ. ಕೂತಿರ್ತಾನೆ 35ರಿಂದ 45 ಸಾವಿರ ದುಡ್ಕೊಂಡಿದ್ದಾನೆ ಅವನು ಬರೀ 10 ನಿಮಿಷದಲ್ಲಿ. ಈ ಥರ ಫ್ರಾಡ್ಗಳು ನಡೀತಾ ಇದ್ದರೆ ಬಡವರು ಹೇಗೆ? ಆದರೂ ಅವರು ಓದಿಲ್ಲ ಅಂತಲ್ಲ, ಅವ್ರಿಗೂ ಗೊತ್ತಾಗಬೇಕಿತ್ತು, ಅವ್ರದ್ದು ತಪ್ಪಿದೆ. ಈಗ ನಡೀತಿರೋದೆಲ್ಲ ಬರೀ ಇಂಥ ಕ್ರೈಮ್ಗಳೇ, ಇಂಥ ಫ್ರಾಡ್ಗಳೇ ನಡೀತಿದ್ದಾವೆ. ಟಿವಿಲಿ ನ್ಯೂಸಲ್ಲೆಲ್ಲ ಬರ್ತಾನೆ ಇರ್ತವೆ. ಆದರೂ ಇವರು ಅಲರ್ಟ್ ಆಗಿಲ್ಲ, ಇವ್ರಿಗೆ ಗೊತ್ತಾಗಿಲ್ಲ ಹೇಳ್ಬಾರ್ದು ಇವನ್ನೆಲ್ಲ ಅಂತ. ಇದ್ರ ಬಗ್ಗೆ ನಿಮ್ಗೆ ಸ್ವಲ್ಪ ಎಂಥ ತಿಳುವಳಿಕೆ ಇರಲಿ ಅಂತ ನಾನು ಈ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಬ್ಯಾಂಕಿಂದ ಯಾವುದೇ ಮೆಸೇಜು ಕಾಲು ಬಂದರೆ ಒಂದು 10 ಸತಿ ಅದನ್ನು ಯೋಚನೆ ಮಾಡಿ, ಇದು ಸರಿನಾ ತಪ್ಪಾ, ಇದು ಫೇಕ್ ಕಾಲಾ, ಇದು ಟ್ರೂ ಕಾಲಾ ಅಂತ ಎಲ್ಲ ಚೆಕ್ ಮಾಡಿ ಫ್ರೆಂಡ್ಸ್. ಮತ್ತು ಟ್ರೂ ಕಾಲರ್ ಇರುತ್ತಲ್ಲ, ಅದನ್ನು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಹಿಂದೆ ಅದು ಟ್ರೂ ಕಾಲರ್ ನಂಬರೇ ಆದ್ರೂ ಅಲ್ಲಿ ಗೊತ್ತಾಗ್ಬಿಡುತ್ತೆ ಬ್ಯಾಂಕಿಂದ ಬಂದಿರೋದು. ಮತ್ತು ಬ್ಯಾಂಕಿಗೆ ಹೋಗಿ ವಿಚಾರಿಸಿ, ಯಾವುದನ್ನು ಫೋನಲ್ಲಿ ಇದು ಮಾಡ್ಕೊಳ್ಳೋಕೆ, ಫೋನಲ್ಲಿ ಏನೇ ಡೀಟೇಲ್ಸ್ ಏನು ಶೇರ್ ಮಾಡೋಕ್ಕೆ ಹೋಗಬೇಡಿ. ಬ್ಯಾಂಕಿಗೆ ಹೋಗಿ ಹಿಂಗೆ ಕೇಳಿದ್ದೀರಂತಲ್ಲ ಏನಕ್ಕೆ ಅಂತ ಬ್ಯಾಂಕಿಗೆ ಹೋಗಿ ಕೇಳಿ. ಆಮೇಲೆ ಅದಾಯಿತಾ, ಬಂದರು, ಅದೆಲ್ಲ ಅಮೌಂಟೆಲ್ಲ ಹೋಗ್ಬಿಡ್ತು. ಬಂದರು, ಬಂದುಬಿಟ್ಟು ಓ ಹಿಂಗಾಗ್ಬಿಡ್ತು, ನನ್ನ ಅಮೌಂಟೆಲ್ಲ ಹೋಯ್ತು ಅಂತ ಹೇಳಿದ್ರು. ಅಮೌಂಟೆಲ್ಲ ಹೋಯ್ತು ಹಿಂಗೆ ಅಂತ. ನಮಗೂ ಶಾಕು, ಇವರು ಏನು ಫ್ರಾಡ್, ಇವನು ಯಾರೋ ಫ್ರಾಡೇ ಈ ಥರ ಮಾಡಿರೋದು ಮೆಸೇಜಲ್ಲಿ. ಕೆನರಾ ಬ್ಯಾಂಕಿಂದಲೇ ಮೆಸೇಜ್ ಬಂದಿರೋ ಥರ ಬಂದಿದೆ. ಅದು ನೋಡಿದ್ರೆ ಯಾರೇ ಆದರೂ ನಂಬಿಡ್ತಾರೆ, ಆ ಥರ ಇದೆ. ಬಟ್ ಈ ಇನ್ಸಿಡೆಂಟ್ಗಳೆಲ್ಲ ನಡೆದಿರುತ್ತಲ್ಲ, ಇದನ್ನೆಲ್ಲ ಕೇಳಿರೋರಾದರೆ ಓ ಈ ಥರ ಇರುತ್ತೆ ಅಂತ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಬಟ್ ಇವ್ರಿಗೆ ಆ ಥರ ಆಗೇ ಇಲ್ಲ. ಏನು ಅಂದರೆ ಅದನ್ನು ನಂಬೋ ಥರನೇ ಇವ್ರಿಗೆಲ್ಲ ಮುಂಚೆ ಗೊತ್ತಿರಲಿಲ್ವಂತೆ ಈ ಥರ ಇನ್ಸಿಡೆಂಟ್ಗಳ ಬಗ್ಗೆ. ಅದು ಕೆನರಾ ಬ್ಯಾಂಕಿಂದನೇ ಮೆಸೇಜ್ ಬಂದಿರೋ ಥರ ಬಂದಿದೆ. ಅದು ಕೆನರಾ ಬ್ಯಾಂಕಿಂದ ಮೆಸೇಜ್ ಅದು ನೋಡಿದ್ರೇ ಓ ಕೆನರಾ ಬ್ಯಾಂಕಿಂದನೇ ಬಂದಿರಬೇಕೇನೋ ಅನ್ನೋ ಥರನೇ ಬಂದಿದೆ. ಆಮೇಲೆ ಅವ್ರು ಬಂದಾದ್ಮೇಲೆ ಸೈಬರ್ ಕ್ರೈಮಿಗೆ ಕಾಲ್ ಮಾಡಿದ್ವಿ. ಸೈಬರ್ ಕ್ರೈಮಿಗೆ ಕಾಲ್ ಮಾಡಿದ್ರೆ ಅದು ರೆಸ್ಪಾಂಡೇ ಇಲ್ಲ, ಅದು ಕನೆಕ್ಟೇ ಆಗ್ತಿಲ್ಲ. ಏನು ಸೈಬರ್ ಕ್ರೈಮೋ ಏನೋ ಪಾಪ. ಆದರೂ 35ರಿಂದ 45 ಸಾವಿರ ಹೋಯ್ತು ಅವ್ರದ್ದು. ಈಗ ಅಷ್ಟು ದುಡಿಬೇಕು ಅಂದರೆ ಎಷ್ಟು ದಿನ ಬೇಕು ಫ್ರೆಂಡ್ಸ್? ನಾರ್ಮಲ್ಲಾಗಿ ಒಂದು ಡಿಗ್ರಿ ಮಾಡ್ಕೊಂಡೇ ಹೋಗ್ತೀವಿ ಅಂದರೆ ಸ್ಯಾಲ್ರಿ ಸ್ಟಾರ್ಟಿಂಗಲ್ಲಿ ಎಷ್ಟಿರುತ್ತೆ ಅಲ್ವಾ? ಅವರೆಲ್ಲ ಏನು PUC ಎಲ್ಲ ಮಾಡಿರೋದಷ್ಟೇ ಅಷ್ಟೇ. ನೋಡಿ ಜನ ಹೆಂಗಿದ್ದಾರೆ, ಹೆಂಗೆ ಯಾಮಾರಿಸ್ತಾರೆ. ಈಗಿನ ಅಂಥ ವಿಷಯಗಳೆಲ್ಲ ಸ್ವಲ್ಪ ಅಲರ್ಟ್ ಆಗಿರಿ ಫ್ರೆಂಡ್ಸ್. ನೀವು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ತುಂಬ ತುಂಬ ಅಲರ್ಟ್ ಆಗಿರಬೇಕು. ಮತ್ತು ಯಾರಿಗೂ ಯಾವುದೇ ಡೀಟೇಲ್ಸ್ ಕೊಡೋಕೆ ಹೋಗಬೇಡಿ. ನಿಮ್ಮದು ಬ್ಯಾಂಕ್, ನಿಮ್ಮ ಅಮೌಂಟು, ನಿಮ್ಮದು ಹಣ ನಿಮ್ಮದು ಎಲ್ಲೂ ಹೋಗಬಾರ್ದು. ಮತ್ತು ಯಾಮಾರಿಸ್ತಾರೆ ಅನ್ನೋ ಜನ ಜಾಸ್ತಿ ಆಗಿಬಿಟ್ಟು ಯಾಮಾರಿಸೋ ಜನ ಇದ್ದಾರೆ. ಬಟ್ ನಾವು ಅದರಲ್ಲೂ ನಾವು ಕ್ಲೆವರಾಗಿರಬೇಕು. ಅದಕ್ಕೆಲ್ಲ ಯಾಮಾರಕ್ಕೆ ಹೋಗಬಾರ್ದು. ಮತ್ತು ಅದಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ. ಆ ಇನ್ಸಿಡೆಂಟಿಂದ ಕೆಲವೊಬ್ಬರಿಗೆ ಸ್ವಲ್ಪ ಅದು ಮಾದರಿ ಆಗಲಿ. ಇದು ಈ ಥರ ಯಾವುದೋ ಒಂದು ಕಾಲು, ಯಾವುದೋ ಒಂದು ಟೈಮಲ್ಲಿ ಈಗ ಒಂದು ಯಾವುದೋ ಫೋನ್ ಬರುತ್ತೆ, ನೀವು ಯಾವುದೋ ಇದರಲ್ಲಿ ಇರ್ತೀರ ಜ್ಞಾನದಲ್ಲಿ, ಆವಾಗ ಓ ಈ ಥರ ಎಲ್ಲ ಇರುತ್ತೆ ಅನ್ನೋದು ನಿಮಗೆ ಗೊತ್ತಾಗಬೇಕು. ಯಾರು ಈ ಥರ ಯಾವುದೋ ಒಂದು ಕಾಲ್ ಬರುತ್ತೆ, ಮೆಸೇಜ್ ಬರುತ್ತೆ, ಇದೆಲ್ಲ ನಮ್ಮದು ಡಿಲೀಟ್ ಮಾಡಿ ಬಿಸಾಕಿಬಿಡಿ. ಅದು ಇದು ಈ ಥರ ಮಾಡಿದ್ರೆ ಆ ಥರ ಆಗುತ್ತೆ, ಫ್ರಾಡ್ ಗೀಡ್ ಆಗುತ್ತೆ ಅನ್ನೋದು ಒಂದು ಕ್ಷಣ ಬರಬೇಕು ಅಂತ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಮತ್ತು ಇದು ಯೂಸ್ಫುಲ್ ವಿಡಿಯೋ ಅಲ್ವಾ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಮತ್ತು ಶೇರ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ. ಮತ್ತು ಮುಂದಿನ ವಿಡಿಯೋ ಇದೇ ಥರ ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.